ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಆಲ್ ಬಟನನ್ನು ಪ್ರೆಸ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ತಮಗೆ ಬರುವುದು. ಹಾಗಾಗಿ ಎಲ್ಲ ವಿಡಿಯೋಗಳನ್ನು ಗಮನಿಸ್ಬೋದು. ಈಗ ಒಂದು ಹೊಸ ಒಂದು ಸುದ್ದಿ ಬರ್ತಾ ಇದೆ ಸಮಾಜ ಸೇವಾ ಸಂಸ್ಥೆ ವತಿಯಿಂದ. ಅದೇನೆಂದರೆ, ದಿನಾಂಕ 5/2/2025ರಂದು ಶನಿವಾರ ಸಮಾಜ ಸೇವಾ ಸಂಸ್ಥೆ ಹಾಗೂ APD ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಸ್ಥಳ GMG ಸಮುದಾಯ ಭವನ ಶಿಗ್ಗಾಂವ್ದಲ್ಲಿ ಒಂದು ಕಾರ್ಯಕ್ರಮ ನಡೀತಿದೆ. ಈ ಒಂದು ಕಾರ್ಯಕ್ರಮದ ವರದಿಯನ್ನು ತಮಗೆ ಹಂಚ್ಕೊಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಚಾನಲ್ ಇಲ್ಲಿವರೆಗೂ ಯಾರಾದರೂ ದಯವಿಟ್ಟು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಕಾರಣ ಏನಂದರೆ, ವಿಶೇಷ ಚೇತನರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡ್ತಕ್ಕಂಥ ರಾಜ್ಯದ ಏಕೈಕ ಚಾನಲ್ ಅಂದರೆ ಅದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಒತ್ತುವುದರಿಂದ ವಿಶೇಷ ಚೇತನರಿಗೆ ಸಂಬಂಧಿಸಿದ ಹಲವಾರು ವಿಚಾರಗಳನ್ನು ಹಂಚಿಕೊಂಡಂಥ ವಿಡಿಯೋಗಳು ಮತ್ತು ಹಲವಾರು ಅಂಗವಿಕಲರ ಸಮಸ್ಯೆಗಳನ್ನು ಹೇಳ್ಕೊಂಡಂಥ ವಿಡಿಯೋಗಳು ಮತ್ತು ಇಲಾಖೆ ಯೋಜನೆಗಳ ಅರ್ಜಿ ಸಲ್ಲಿಸುವುದರ ಬಗ್ಗೆ ಹೀಗೆ ಹಲವಾರು ವಿಚಾರಗಳ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಹಾಗಾಗಿ ಈ ಒಂದು ವರದಿ ಈಗ ಮುಂದೆ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಈ ವರದಿಯನ್ನು ತಾವು ಗಮನಿಸಿ. ಶನಿವಾರ ಸಮಾಜ ಸೇವಾ ಸಂಸ್ಥೆ ಹಾಗೂ APD ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಥಳ JMJ ಸಮುದಾಯ ಭವನ ಶಿಗ್ಗಾಂವದಲ್ಲಿ 0ರಿಂದ 8 ವರ್ಷದ ಒಳಗಿನ, ಅಂದರೆ ಜೀರೋದಿಂದ ಹುಟ್ಟಿದ 0ರಿಂದ 8 ವರ್ಷದ ಒಳಗಿನ ವಿಶೇಷ ಚೇತನ ಮಕ್ಕಳಿಗೆ ಏನು ಮಾಡಿದ್ರು, ಸಾಧನ ಸಲಕರಣೆಗಳನ್ನು ಹಾಗೂ ಪೌಷ್ಟಿಕ ಆಹಾರವನ್ನು ವಿತರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ನೃಪತುಂಗ ಬೂಸ್ ರೆಡ್ಡಿ, ಸಹಾಯಕ ನಿರ್ದೇಶಕರು, ತಾಲೂಕಾ ಪಂಚಾಯಿತಿ ಶಿಗ್ಗಾಂವ್ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಿಸ್ಟರ್ ಆನಿ ಪ್ರಾಂಶುಪಾಲರು, JMJ ಶಾಲೆ ಶಿಗ್ಗಾಂವ್, ಸಿಸ್ಟರ್ ಅನಿತಾ ಡಿಸೋಜಾ, ನಿರ್ದೇಶಕರು, ರೋಶನಿ ಸಮಾಜ ಸೇವಾ ಸಂಸ್ಥೆ ಹಾನಗಲ್ ಹಾಗೂ ಶ್ರೀಯುತ ಕರಿಯಪ್ಪ ಮಾದರ್, ಇವರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಶಿಶುವಿನಾಳ ಗ್ರಾಮ ಪಂಚಾಯಿತಿಯವರು. ಹಾಗೆ ಈ ಒಂದು ಸಂದರ್ಭದಲ್ಲಿ ಶ್ರೀಮತಿ ಸುರೇಖಾ APD ಸಂಸ್ಥೆಯವರು. APD ಸಂಸ್ಥೆ ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ APD ಸಂಸ್ಥೆ ವಿಕಲಚೇತನರಿಗಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ವಿಕಲಚೇತನರಿಗೆ ಸಹಾಯಕ್ಕೆ ಬರ್ತಕ್ಕಂಥ ಸಂಸ್ಥೆಯಾಗಿದ್ದು ತಮಗೆಲ್ಲ ತಿಳಿದ ವಿಷಯ. ಹಾಗೆ ಈ ಒಂದು ಸಂಸ್ಥೆಯ ಬೆಂಗಳೂರಿನಿಂದ ಬಂದಂಥ ಸುರೇಖಾ APD ಸಂಸ್ಥೆ ಬೆಂಗಳೂರು ಮತ್ತು ಜಯವೇಲು ಇವರು ಸಹಿತ APD ಸಂಸ್ಥೆ ಆಗಿದ್ದು ಬೆಂಗಳೂರಿನಿಂದ ಅವರು ಆಗಮಿಸಿ, ಜೊತೆಗೆ ಸಿಸ್ಟರ್ ಜಾನೆಟ್ ಇವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ಕೊಡಿಸುವಲ್ಲಿ ಭಾಗವಹಿಸಿದರು. ಇದಲ್ಲದೇ ಸಿಬ್ಬಂದಿಗಳಾದ ಶಿವಕುಮಾರ್ ಮಂಗಲೇನವರು ಮತ್ತು ಶ್ರೀಮತಿ ಮೀನಾಕ್ಷಿ MB ಅವರು ಸಹಿತ ಮತ್ತು MB Praveen ಮಂಗಲೇರವರು ಮತ್ತು ಅವ್ರ ಜೊತೆಗೆ ಮಂಜನಗೌಡ ಹೊಟ್ಟೆಗೌಡರು, ಈ ಒಂದು ಹಲವಾರು ಸಂಘ ಸಂಸ್ಥೆಯ ಈ ಒಂದು ಪ್ರತಿನಿಧಿಯ ಸಿಬ್ಬಂದಿಗಳು, ಪ್ರಸ್ತುತ ಆಯೋಜನೆ ಮಾಡಿದಂತಹ ಸಂಘ ಸಂಸ್ಥೆಯ ಸಿಬ್ಬಂದಿಗಳು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗಿ ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ಕೊಡಿಸುವಂಥ ಕಾರ್ಯಕ್ರಮ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ವಿಶೇಷ ಚೇತನರು ಮತ್ತು ಪಾಲಕರು ಅವ್ರ ಜೊತೆಗೆ ಬಂದು ವಿಶೇಷ ಚೇತನ ಮಕ್ಕಳಿಗೆ, ಅಂದರೆ ಈ ಒಂದು ಸಾಧನ ಸಲಕರಣೆಗಳು ವಯೋಮಿತಿ ಇರೋದರಿಂದ 0ದಿಂದ 8 ವರ್ಷದಿಂದ ಒಳಗಿನ ಮಕ್ಕಳಿಗೆ ಸಾಧನ ಸಲಕರಣೆ ಕೊಡಲಾಗಿತ್ತು. ಈ ಒಂದು ಸಾಧನ ಸಲಕರಣೆ ಮತ್ತು ಅಪೌಷ್ಟಿಕ ಮಕ್ಕಳಿಗೆ, ಈಗ ಅಪೌಷ್ಟಿಕತೆಯಿಂದಲೂ ಸಹಿತ ವಿಶೇಷ ಚೇತನರಾಗುವಂಥ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಸಹಿತ, ಅಂದರೆ ಕಿಟ್, ಪೌಷ್ಟಿಕ ಆಹಾರ ಕಿಟ್ಗಳು ಈಗಾಗಲೇ ಒಂದು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ನಲ್ಲಿ ಪೌಷ್ಟಿಕ ಆಹಾರ ಕಿಟ್ಗಳ ವಿತರಣೆ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮಾಡಲಾಗಿದೆ. ಅದನ್ನು ಸಹಿತ ತಾವು ಗಮನಿಸ್ಬೋದು. ಹಾಗಾಗಿ ವಿಶೇಷ ಚೇತನ ಮಕ್ಕಳಿಗೆ ಅಪೌಷ್ಟಿಕತೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳಿಂದ ಮತ್ತು ಅಂಗವಿಕಲತೆಯಿಂದ ಬಳಲತಕ್ಕಂಥ ಮಕ್ಕಳಿಗೆ ಪೌಷ್ಟಿಕ ಆಹಾರಗಳ ಕಿಟ್ಟನ್ನು ವಿತರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲ ಸಿಬ್ಬಂದಿಗಳು ಸಹಿತ ಪಾಲಕರು ಸಹಿತ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವುದರ ಜೊತೆಗೆ ವಿಶೇಷ ಚೇತನ ಮಕ್ಕಳಿಗೆ ಸಾಧನ ಸಲಕರಣೆ ಮತ್ತು ಪೌಷ್ಟಿಕ ಆಹಾರಗಳ ಕಿಟ್ ಕೊಡಿಸುವಂಥ ಕೆಲಸ ಈ ಒಂದು ಕಾರ್ಯಕ್ರಮದಲ್ಲಾಗಿದೆ. ಹಾಗಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂದರೆ ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಪಂಚಾಯಿತಿಯಲ್ಲಿ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತ ಆದಂಥ ಶ್ರೀ ಕರಿಯಪ್ಪ ಮಾದರ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು VRW, Sisuvinal ಗ್ರಾಮ ಪಂಚಾಯಿತಿ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ವಾಟ್ಸಪ್ ನಂಬರಿಗೆ ವರದಿಗಳನ್ನು ಶೇರ್ ಮಾಡಿ.
ಸಿಬ್ಬಂದಿಗಳ ಪರವಾಗಿ ಸಿಸ್ಟರ್ ಎಸ್ತೇರ್ ಅವರಿಗೆ ತುಂಬ ಮುಂದೆ ಬರುವ ಕಾರ್ಯಕ್ರಮಗಳಿಗೂ ನಮಗೆ ಸ್ಥಳಾವಕಾಶ ಮಾಡಿಕೊಡ್ಬೇಕು.